ಆತ್ಮೀಯರೇ, ಇವತ್ತು ವಿಜಯದಶಮಿ, ದಶಹರ ಅಂತೀವಿ. ಇದು ದೀಪಾವಳಿ ಅಂತಾರಲ್ಲ, ಇವು ಯಾವಾಗ ಶ್ರಾವಣ ಶುರುವಾಗತ್ತೆ ಒಂದು ಹಬ್ಬಗಳ ಸಮೂಹವೇ ಶುರುವಾಗುತ್ತೆ ಸಾಲಾಗಿ. ಅದಕ್ಕೆ ಒಳಿ ಒಳಿ ಅಂತಾರೆ, ದೀಪ ಅವಳಿ ಅಂತ ಹೆಂಗೆ ಅಂತಾರಲ್ಲ ಹಂಗೆ ಹಬ್ಬಗಳ ಸರಣಿಯೇ ಇದು ದಶಹರ. ಮ ಏನು ಗಣೇ ಗಣೇಶ ಚತುರ್ಥಿ, ಪಂಚಮಿ ಎಲ್ಲ ಕೂಡಿ ಶ್ರಾವಣಕ್ಕೆ ಶುರು ಆಗಿದ್ದು ದೀಪಾವಳಿವರೆಗೂ ನಡೆದನೇ ನಡೀತಾ ಇತ್ತು, ತುಳಸಿ ಪೂಜೆವರೆಗೂ. ಇವತ್ತು ದಸರಾ ಅದಲ್ಲ, ಇವತ್ತು ಎಲ್ಲರೂ ಮನೆ ಮನೆ ಹೋಗಿ ತಮ್ಮ ವೈರತ್ವವನ್ನು ಮರೆತು ಕೈಯಾಗ ಆರಿ ಮತ್ತು ಬನ್ನಿ ಎರಡೂ ಕೂಡಿಸ್ಕೊಂಡು ಕೊಟ್ಟು ಬನ್ನಿ ತೊಗೊಂಡು ಬಂಗಾರ, ಅದು ಆರಿ ಬರೀ ಬನ್ನಿ ಕೊಡೋದಿಲ್ಲ, ಆರಿ ಅಂತಾರೆ ಅದಕ್ಕೆ, ಆರಿ. ಹ್ಞೂ ಬಹುಶಃ ನೀವು ಕೊಟ್ಟಿರ್ಬೇಕು, ಕೆಲ ಮಂದಿ ಸೌತ್ ಕಡೆಯವರು ಗೊತ್ತಾಗಲಿಕ್ಕಿಲ್ಲ, ಅದಕ್ಕೆ ನಾ ಇದು ತೋರಿಸ್ತೀನಿ. ಇದಕ್ಕೆ ಆರಿ ಅಂತಾರೆ, ಹ್ಞೂ ಇದಕ್ಕೆ ಆರಿ ಅಂತಾರೆ, ಆರಿ. ಓಕೆನಾ? ಸರಿಯಾಗಿ ನೋಡ್ಕೊಳ್ಳಿ. ಇದಕ್ಕೆ ಆರಿ ಅಂತಾರೆ, ಇದಕ್ಕೆ ಬನ್ನಿ ಅಂತಾರೆ, ಇದಕ್ಕೆ ಬನ್ನಿ. ಹೌದಾ? ಆರಿ ಮತ್ತು ಬನ್ನಿ ಎರಡೂ ಕೂಡ್ಕೊಂಡು ಕೈಯಾಗ ಹಿಡ್ಕೊಂಡು ಕೊಟ್ಟು ವಿನಿಮಯ ಮಾಡಿಕೊಂಡು ಬಂಗಾರ ತೊಗೊಂಡು ಬಂಗಾರದಂಗಿರುಣ್ರಿ ಅಂತ ಹೇಳ್ತಾರೆ. ಇದು ಅನೂಚಾನವಾಗಿ ನಡ್ಕೊಂಡ್ಬಂದದ್ದು. ಅದು ಒಬ್ಬರ ತಲೆ ಕೆಡಿಸ್ಕೊಂಡ್ರೇನು, ಕೊಟ್ಟದ್ದು ಒಂದಿಷ್ಟು ಸೊಪ್ಪು, ಕೊಟ್ಟಿದ್ದು ಒಂದಿಷ್ಟು ತೊಪ್ಪಲ, ಮತ್ತು ಬಂಗಾರ ಅಂತ ಯಾಕೆ ಕರಿತೀರ ಅದಕ್ಕೆ? ಬನ್ನಿ ಬಂಗಾರ ತೊಗೊಂಡು ಬಂಗಾರದಂಗಿರೋಣ ಅಂತ ಹೇಳ್ತಾರೆ. ಹ್ಞೂ ನಿಮ್ಗೆ ಗೊತ್ತಿರಲಿ, ನಮ್ಮ ಅನೇಕ ಹಬ್ಬಗಳು ಸೃಷ್ಟಿಯೊಂದಿಗೆ ಬೆಸೆದುಕೊಂಡವ. ಅದು ವಿಶಿಷ್ಟವಾಗಿ ನಿಸರ್ಗದೊಂದಿಗೆ, ಇನ್ನೂ ವಿಶಿಷ್ಟವಾಗಿ ತೊಪ್ಪಲಿನೊಂದಿಗೆ. ಹ್ಞೂ ಸಂಕ್ರಾಂತಿ, ಯುಗಾದಿ ನೋಡಿ, ಬೇವಿನ ಬೇವಿನ ಸೊಪ್ಪು ಬಳಸ್ತೀವಿ ನಾವು. ಬೇವಿನ ಸೊಪ್ಪನ್ನು ಹೆಚ್ಚಾಗಿ ಬಳಸ್ತೀವಿ. ಅವಾಗ ಅವಾಗ ಮಾವಿನ ತಳಿರಿರೋ ತೋರಣವನ್ನು ಹಾಕ್ತೀವಿ, ಹೌದಾ? ಆ ನಂತರ ಈಗ ಬನ್ನಿ ಬಂಗಾರ ಅಂತ ಹೆಸರಿನೊಳಗೆ ಆರಿ ಮತ್ತು ಬನ್ನಿ ಕೊಟ್ಟು ನಾವು ವಿನಿಮಯ ಮಾಡಿಕೊಂಡು ಒಂದು ಶುಭ ಕೋರ್ತೀವಿ. ಆದ್ರೆ ಬಾ ನೂರಕ್ಕೆ ತೊಂಬತ್ತೊಂಬತ್ತು ಜನರಿಗೆ ಗೊತ್ತಿಲ್ಲ ಅನಿಸುತ್ತೆ ಈ ಹಬ್ಬದ ವೈಶಿಷ್ಟ್ಯ. ನಮ್ಮ ಪ್ರತಿಯೊಂದು ಹಬ್ಬಗಳು ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ಹೊಂದಿ ಹೊಂದ್ಯಾವ. ಎಲ್ಲರಿಗೂ ಗೊತ್ತಿರ್ಲಿಕ್ಕೆ ಸಾಕು. ಪಾಂಡವರು ವನವಾಸ ಮುಗಿಸಿ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ. ವನವಾಸ ಮುಗಿಸ್ಕೊಂಡು ಅಜ್ಞಾತವಾಸಕ್ಕೆ ಹೋಗಬೇಕಾದ್ರೆ ತಮ್ಮ ಆಯುಧಗಳನ್ನು ಇದೇ ಶಮೀ ವೃಕ್ಷದೊಳಗೆ ಬಚ್ಚಿಡ್ತಾರ್ರಿ. ಒಮ್ಮೆ ತಲೆ ಕೆಡಿಸ್ಕೊಂಡ್ರೆ ಏನು, ಬಚ್ಚಿಟ್ಟದ್ದು ಅವು ಅದೃಶ್ಯವಾಗಿ ಬಿಡ್ತದ್ದು ಅಂತ, ಮಾಯವಾಗಿದ್ದು ಅಂತ ಅವರು ಬರೋವರೆಗೂ ಶಮೀ ವೃಕ್ಷ ತನ್ನ ಒಡಲೊಳಗಿಟ್ಟುಕೊಂಡು ಕಾಪಾಡ್ತಂತ. ಮತ್ತೆ ಬಂದು ಅವನ್ನ ಅಜ್ಞಾತವಾಸ ಮುಗಿದ ಮೇಲೆ ಅವನು ಬಂದು ತೊಗೊಂಡು ಹೋದರು ಅಂತಕೊಂಡು ಕೇಳಿರಿ. ಆದರೆ ಒಮ್ಮೆರೆ ಒಮ್ಮೆರೆ ವಿಚಾರ ಮಾಡಿರೇನು, ಬನ್ನಿ ವೃಕ್ಷದೊಳಗೆ ಶಮೀ ವೃಕ್ಷ ಅಂತೀವಿ ನಾವು, ಶಮೀ ವೃಕ್ಷದೊಳಗೆ ಅಷ್ಟೊಂದು ಆಯುಧಗಳನ್ನ ಇಟ್ಟದ್ದು ಯಾರ ಕಣ್ಣಿಗೆ ಹೆಂಗೆ ಬೀಳಲಿಲ್ಲ? ನಿಮಗೆ ಗೊತ್ತಿರಲಿ ರೀ, ತ್ರೀ ಡಿನೇ ಬ್ಯಾರೆ, ಫೋರ್ ಡಿನೇ ಬ್ಯಾರೆ. ಅದೃಶ್ಯ ಆಗುವುದು ಫೋರ್ ಡಿ ಒಳಗೆ, ಅದು ಕಾಣಿಸ್ತದ, ಬಟ್ ಅದು ಫೋರ್ ಡಿ ಅಂದರೆ ಫೋರ್ತ್ ಡೈಮೆನ್ಷನ್ ಅಂತೀವಿ, ಅದರೊಳಗಿದ್ರೆ ನಾವು ಬರಿಗಣ್ಣಿಗೆ ಕಾಣೋದಿಲ್ಲ. ಈಗ ಶಮೀ ವೃಕ್ಷದಲ್ಲಿ ಇಟ್ಟಂಥ ಆಯುಧಗಳನ್ನು ಒಂದು ಮಂತ್ರದ ಉಚ್ಚಾರದಿಂದ ಫೋರ್ ಡಿ ಒಳಗೆ ಒಯ್ದುಬಿಟ್ರು ಅವರು ಪಾಂಡವರು. ನಕುಲ ಸಹದೇವರು ಇದ್ರೊಳಗೆ ಎಕ್ಸ್ಪರ್ಟ್ ಇದ್ರು ಅವರು, ಇಟ್ಟು ಹೋದರು. ಇದು ಒಂದು ಕಥೆ. ಅಂದರೆ ಶಮೀ ವೃಕ್ಷದೊಳಗೆ ಅವನ್ನ ಬಚ್ಚಿಟ್ರು, ಬಟ್ ಯಾರಿಗೆ ಕಾಣದಂತೆ. ಗೊತ್ತಿರಲಿ, ಕಾಕತಾಳೀಯ ನ್ಯಾಯದಂತೆ ಏನು ಆಗ್ತದಪ್ಪ ಅಂತಂದ್ರೆ, ಶಮಿ ವೃಕ್ಷ ಏನದಲ್ಲ, ಇದರಿಂದಲೇ ನಾವು ಫೋರ್ ಡಿ ಅದನ್ನು ಬಿಟ್ಟು ಬಿಡ್ರಿ. ಶಮಿ ವೃಕ್ಷದ ಈ ಶಮಿ ತಪ್ಪಲಿನೊಳಗೆ ಶಮಿ ಗುಟಿಕಾ ಅಂತ ಮಾಡ್ತಾರೆ. ಇದ್ರಾಗ ಒಂದು ಒಂದು ಶಮಿ ಮೇನ್ ಅದು, ಶಮಿ ಗುಟಿಕಾ ಅಂತ ಮಾಡ್ತಾರೆ. ಈ ಗುಟಿಕಾವನ್ನು ಪರ್ಟಿಕ್ಯುಲರ್ ಮುಹೂರ್ತದೊಳಗೆ ಒಂದು ಪ್ರೊಸೆಸ್ ಅದ, ಆ ಪ್ರೊಸೆಸ್ಸಿನ ಮೂಲಕ ಮಾಡಿಕೊಂಡು ಸಣ್ಣ ಸಣ್ಣ ಗುಳಿಗೆ ಮಾಡಿ ಬಾಯಿಗೆ ಇಟ್ಕೊಂಡ್ಬಿಟ್ರೆ ಅದೃಶ್ಯ ಆಗ್ತಾನ್ರಿ. ಅದೃಶ್ಯ ಮಾಡ್ತಕ್ಕಂಥ ಗೋಳಿ ತಯಾರು ಮಾಡೋದೇ ಈ ಶಮಿ ತಪ್ಪಲಿನಿಂದ. ಅದ್ರ ಕೂಡ ಯಾಕೆ ಬನ್ನಿ ಬಂಗಾರದಂಗಿರೋಣಂತಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರಲಿ, ಒಂದು ಕಾಲ ಇತ್ತು, ಅವರೇನು ಅವಾಗ ಬಂಗಾರದ ಗಣಿ ಯಾರು ಹುಡುಕಿರಲಿಲ್ಲ. ಕೇವಲ ರಸವಿದ್ಯೆಗಳಲ್ಲಿ ನಮ್ಮ ಮುನಿ ಮನುಮುನಿಗಳು ಸಿದ್ಧಹಸ್ತರಿದ್ದರು. ನಾನೇ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಎಪ್ಪತ್ತಾರರ ಸಾಲಿನವರೆಗೂ ಹಿಮಾಲಯದೊಳಗೆ ನಾನು ಅಡ್ಡಾಡ್ತಿರ್ಬೇಕಾದ್ರೆ ಅನೇಕ ಯೋಗಿಗಳಿಂದ ರಸವಿದ್ಯೆಯನ್ನು ನಾನು ಕಲಿತೆ. ಕಲಿತು ಇನ್ನೇನು ಬಹಳ ಖುಷಿಪಟ್ಟು ಇದರಿಂದ ಬೇಕಾದ ಮಾಡ್ಬೋದು, ಬೇಕಾದ ಸಾಧನೆ ಮಾಡ್ಬೋದು ಅಂತಿದ್ದಾಗ ಒಬ್ಬ ಗುರುಗಳಿಂದ ದೀಕ್ಷೆ ತಗೊಂಡಾಗ ಒಂದು ಮಾತು ತಗೊಂಡ್ರು ಅವರು, ಪರಿಶ್ರಮವಿಲ್ಲದ ಸಂಪತ್ತನ್ನು ನೀ ಎಂದೂ ಹೊಂದಬೇಡ ಅಂತ ತಿಳ್ಕೊಂಡು. ಆ ಒಂದೇ ಒಂದು ವಾಕ್ಯ ಅದಕ್ಕೆ ಕಟ್ಟು ಬಿದ್ದು ಇವತ್ತು ನಾನು ಎಲ್ಲ ಇದ್ದು ಏನೂ ಇಲ್ಲದ ಬಡವನಂತ ನಾ ಇದ್ದೀನಿ. ನಾನು ಮಾಡಿದ್ದೀನಿ, ದೇವರೆಲ್ಲ ಕೊಟ್ಟಿದ್ದಾನ, ದೊಡ್ಡ ಆಶ್ರಮ ಕಟ್ಟುವಷ್ಟು ನನ್ನ ಶಕ್ತಿ ಕೊಟ್ಟ. ಆದ್ರೆ ಅದೇ ಭಗವಂತ ಆಶ್ರಮವನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಯಾಕೋ ಶಕ್ತಿ ಕೊಡಲಿಕ್ಕೆ ಭಾಳ ಜಿಪುಣನಾಗಿದೆ ನನ್ನ ಪರಮಾತ್ಮ. ಹ್ಞೂ ಆದ್ರೆ ಈ ರಸವಿದ್ಯೆಗಳು ನಾನು ಕಲಿತು ಅದನ್ನೇನಾದ್ರು ಚಾಲ್ತಿ ಇತ್ತಪ್ಪ ಅಂದ್ರೆ ಇಂಥ ಹತ್ತು ಆಶ್ರಮ ಕಟ್ಟಬಹುದಾಗಿತ್ತು ಅನ್ನಿಸ್ತದೆ. ಒಂದೇ ಒಂದು ಮಾತು, ಗುರುವಾಕ್ಯ, ಹಾಂ, ಗುರುಗಳಿಗೆ ಕೊಟ್ಟ ಮಾತು ಅದರಂಗೆ ಕಟ್ಟು ಬಿದ್ದು ಮಾಡಬೇಕಾಗಿದೆ. ನಾನು ಅನೇಕ ಜನರಿಗೆ ಕಲಿಸಿದೆ, ನಾನು ಮಾಡಲಿಲ್ಲ ಅಂದ್ರೆ ಮತ್ತೊಬ್ಬರಿಗೆ ಕಲಿಸ್ಬೇಕಂತಕೊಂಡು ಆ ರಸವಿದ್ಯೆಯನ್ನು ಕಲಿಸಿದೆ. ಆದ್ರೆ ಏನೇನು ಅನಾಹುತಗಳಾದವು ಇದೇ ಕಣ್ಣುಗಳನ್ನು ನೋಡಿದ್ದೀನಿ. ರಸವಿದ್ಯೆ ಕಲಿತೆ, ಭೂಗರ್ಭ ಭೂನಿಧಿ ಅದನ್ನು ಹುಡುಕಿ ಅದನ್ನು ಮೇಲೆ ತೆಗೆಸೋದು ಕಲಿತೆ. ಬಟ್ ಭಾಳ ಡೇಂಜರಸ್ ವಿದ್ಯೆ ಅವು ಎಲ್ಲ. ಅಂತೂ ಅದನ್ನು ಮಾಡ್ತಾ ಬಂದು ಎಲ್ಲವನ್ನೂ ನಾನು ಎಲ್ಲ ವಿದ್ಯೆಗಳು ಕೈಯಾಡಿಸಿನಿ. ನೇರವಾಗಿ ಹೇಳೋದು ಏನಪ್ಪ ಅಂತಂದ್ರೆ, ಈ ರಸವಿದ್ಯೆಯೊಳಗೆ ಅರವತ್ತ ಮೂರು ಥರದಿಂದ ರಸವಿದ್ಯೆ ಬರ್ತಾವೆ. ತಾಮ್ರದಿಂದ, ಮತ್ತು ಪಾರದದಿಂದ, ಲೋಹದಿಂದ, ನಂತರ ಬೆಳ್ಳಿಯಿಂದ, ಹೀಗೆ ಅನೇಕ ಅನೇಕ ಥರದಿಂದ ಇದು ಬರ್ತದೆ. ಈ ಲೋ ಚಿನ್ನವನ್ನು ತಯಾರು ಮಾಡ್ತಕ್ಕಂಥ ಒಂದು ರಸವಿದ್ಯೆ ಕಲಿಸ್ತಾರೆ ಮತ್ತು ವಿದ್ಯೆ ಅದು. ನಿಮ್ಗೆ ಗೊತ್ತಿರಲಿ, ಇದೇ ಆರಿ ಮತ್ತು ಅಂಜನದ ಸಹಾಯದಿಂದ ಅದರೊಳಗೆ ಸುಮಾರು ಹದಿನೇಳು ವಸ್ತುಗಳನ್ನು ಹದಿನೇಳು ವಸ್ತುಗಳನ್ನು ಕೂಡಿಸಿ ಒಂದು ರಾಸಾಯನಿಕ ಕ್ರಿಯೆಗೆ ಒಳಪಡಿಸಿದಾಗ ಅಪ್ಪಟ ಬಂಗಾರ ಆಗಿದ್ದನ್ನು ಕಣ್ಣಾರೆ ಕಂಡಿದ್ದೀನಿ, ನಾನು ಕೂಡ ಮಾಡಿದ್ದೀನಿ. ಬಟ್ ಯಾವಾಗ ನಾನು ಗುರುಗಳಿಗೆ ಮಾತು ಕೊಟ್ಟೆ ಅವತ್ತಲಿದ್ದ ಅದನ್ನು ನೆನಪು ಸಹಿತ ಇಟ್ಕೊಳ್ಳಿಕ್ಕೆ ಹೋಗಿಲ್ಲ. ಯಾಕಂದರೆ ಮತ್ತೆ ಆಸೆಗೆ ಬಿದ್ದು ನಾ ಎಲ್ಲಿ ಮಾಡ್ಲಿಕ್ಕೆ ಹೋಗ್ತೀನೋ ಅಂತ ತಿಳ್ಕೊಂಡು. ಈಗ ಇತ್ತೀಚೆಗೆ ಆ ಸಾಮಾನುಗಳು ಸಿಗೋದಿಲ್ಲ. ಕೆಲವೊಂದು ಏರಿಯಾದೊಳಗೆ ಸಿಗ್ತಾವ, ಅದು ನನಗೆ ಗೊತ್ತದ ಖರೆ, ಆದ್ರೆ ನಾ ಗೊಡವೆಗೆ ಹೋಗಿಲ್ಲ. ನಾನು ಹೇಳ ಹೊರಟಿದ್ದೇನಪ್ಪ ಅಂತಂದ್ರೆ, ಈ ಅರವತ್ತ್ಮೂರು ಅರವತ್ತ್ನಾಲ್ಕು ಥರದ ಈ ರಸವಿದ್ಯೆಯೊಳಗೆ ಒಂದು ವಿದ್ಯಾದೊಳಗೆ ಒಂದು ಒಂದು ರಸವಿದ್ಯೆ ತಯಾರು ಮಾಡ್ತಕ್ಕಂಥ ಒಂದು ಇದರೊಳಗೆ ಈ ಶಮಿ ಮತ್ತು ಅಂಜನ ತಪ್ಪಲುಗಳು ಬಹಳ ಸಹಾಯ ಮಾಡ್ತಾವ್ರಿ. ಇದ್ರೊಳಗೆ ಕೆಂಪು ಚಿತ್ರಮೂಲ, ಇಂಗ್ಳೀಕ, ಸತುವು, ಸಿಂಧೂರ ಮತ್ತು ರಕ್ತಗಂಧಕ, ಪಾದರಸ, ಮನಸಿಲೆ, ಹರದಾಳ, ಆನಂತರ ಇದು ಕರಿಲೆಕ್ಕಿ, ಆನಂತರ ಮೂರೇಣಿ ಮಂಗ್ರೂಳಿ, ನವಸಾಗರ, ತಾಳಕ, ಜೈನೀರ, ಅನೇಕ ಪಾಷಾಣ, ಲೋಹಭಸ್ಮ ಇತ್ಯಾದಿಯಾಗಿ ಅನೇಕ ವಸ್ತುಗಳು ಹದಿನೇಳರಿಂದ ಹತ್ತೊಂಬತ್ತು ವಸ್ತುಗಳನ್ನು ಇದರಲ್ಲಿ ಹಾಕಿದ್ರೆ ಅದನ್ನು ಎಷ್ಟು ಗಡಸಾಗಿ ಮಾಡಬೇಕು, ಎಷ್ಟು ಮಿದುವಾಗಿ ಮಾಡಬೇಕು, ಆನಂತರ ಸ್ವಲ್ಪ ಹೆಚ್ಚು ಹೊಳಪುಳ್ಳ ಬಂಗಾರ ಹೆಂಗೆ ಮಾಡಬೇಕು, ಇವನ್ನೆಲ್ಲವನ್ನು ನಾನು ಕಲಿತೆ. ಆದ್ರೆ ಇವು ಹೋತುಕೊರಳು ಮಲೆಯಂತೆ ಆಗಿಬಿಟ್ಟದು ಆ್ಯಕ್ಚುಲಿ. ಈಗ ಆ ವಸ್ತುಗಳು ಸಿಗೋದಿಲ್ಲ, ಆ ವಸ್ತುಗಳು ಬ್ಯಾನ್ ಕೂಡ ಆಗಿವೆ. ಅವನ್ನು ಬಳಸದಂತೆ ಸರ್ಕಾರ ನಿಗ್ರಹಪಡಿಸ್ಯದ, ಆನಂತರ ಅದ್ಮೇಲೆ ನಿಷೇಧ ಹೇರ್ಯದ. ನಾನೇ ಎಷ್ಟೋ ಇವು ವಸ್ತುಗಳನ್ನು ನನ್ನ ಆಶ್ರಮದೊಳಗೆ ಇಟ್ಟಿದ್ದೆ, ಅವನು ಬಳಸ್ತಾ ಇದ್ದೆ. ಉದಾಹರಣೆಗೆ ಏನು ಹಾತ ಜೋಡಿ ಹತ್ತ ಜೋಡಿ, ಸಿ ಆರ್ ಸಿಂಗಿ, ಮನಿಶಿಲೆ, ಹರದಾಳ, ಇವು ನವಸಾಗರ, ಕೆಂಪು ಲೋಳ್ಸರ. ಕೆಂಪು ಲೋಳ್ಸರ ಇದ್ದುದನ್ನು ದಿಮಾಕ್ ಮಾಡಿ ಒಬ್ಬರಿಗೆ ಒಂದಿಷ್ಟು ಮಂದಿ ತೋರಿಸಿದ್ದೆ. ಒಂದು ಕೆಲವೇ ಒಂದು ಎರಡು ಮೂರು ತಿಂಗಳದೊಳಗೆ ಆ ಕೆಂಪು ಲೋಳ್ಸರದ ಪಾಟನ್ನೇ ಎತ್ತಿ ಹಾಕಿಬಿಟ್ಟಿದ್ರು ಜನ. ಕೆಂಪು ಲೋಳ್ಸರ, ಮೂರೇಣಿ ಮಂಗಳೂಳಿ, ಚಿತ್ರಮೂಲ, ಇವೆಲ್ಲ ಏನು ಎಲ್ಲ ವಸ್ತುಗಳನ್ನ ಇಟ್ಟಿದ್ದೆ. ಬಟ್ ನಾ ಯಾವಾಗ ಮತ್ತು ಅದ್ರ ಉಪಯೋಗ ಇಲ್ಲದಂಗೆ ಆತಲ್ಲ, ನಾ ಗುರುಗಳಿಗೆ ಮಾತು ಕೊಟ್ಟಿದ್ದು ಗುರು ಉಪಯೋಗ ಇಲ್ದಂಗೆ ಆತಲ್ಲ. ಹೀಗಾಗಿ ಸಣ್ಣಗೆ ಅವೆಲ್ಲ ಇದರ ಇದರ ಅವು ನಮಗೆ ತುಡುಗಾಗಿ ಹೋದರೂ ಕೂಡ, ಆನಂತರ ಸಿಗದೆ ಹೋದಾಗಲೂ ಕೂಡ ಅವನ್ನ ಹೊಳ್ಳಿ ಅವನ್ನ ಸಂಪಾದಿಸತಕ್ಕಂಥ ಹಾದಿಯೊಳಗೆ ನಾವು ಹೋಗಲೇ ಇಲ್ಲ. ಓಕೆ, ಇದೆಲ್ಲ ಹೇಳಿದ್ದು ಯಾಕಪ್ಪ ಅಂದ್ರೆ ಬನ್ನಿ ಬಂಗಾರ ಬನ್ನಿ ಬಂಗಾರ ತೊಗೊಂಡು ಬಂಗಾರದಂಗೆ ಇರೋಣ ಅಂತ ಅಂತೀರಲ್ಲ. ಆ್ಯಕ್ಚುಲಿ ಈ ಅಂಜನ ಅಂಜನ ಅಂತ ಈಗ ಇದು ಸುಧಾರಿತ ಅಂದರೆ ಆರಿಗೆ ಅಂಜನ ಅಂತ ಬರ್ತದೆ. ಒಂದು ಹೈಬ್ರಿಡ್ ತಳಿ ಅಂಜನಾ ಅಂತಾರೆ ಅದಕ್ಕೆ. ಅಂಜನಾ ವೃಕ್ಷದೊಳಗೆ ಅದು ಸೇಮ್ ಆರಿ ಟೈಪೇ ಕಾಣಿಸುತ್ತೆ, ಆದ್ರೆ ಆರಿಯ ಗುಣ ಅಂಜನದೊಳಗೆ ಬರೋದಿಲ್ಲ. ಈ ಆರಿ ಮತ್ತು ಶಮಿ ಎರಡನ್ನು ಕೂಡಿಸಿದಾಗ ಬಂಗ ಇದು ಇದೇ ಮೇನ, ಇವೇ ಮೇನ್ ಮೂಲವಾಗಿಟ್ಟುಕೊಂಡು ಉಳಿದ ವಸ್ತುವನ್ನು ಅತ್ಯಂತ ಸಣ್ಣ ಪ್ರಮಾಣದೊಳಗೆ ಕೂಡಿಸಿರಪಾರ ಅಪ್ಪಟ ಬಂಗಾರ ಆಗ್ತದೆ. ಅದಕ್ಕೆ ನಿಮ್ಮ ಕೈಯೊಳಗೆ ಈ ಆರಿ ಮತ್ತು ಶಮಿ ಕೊಟ್ಟು ಬಂಗಾರ ತೊಗೊಂಡು ಬಂಗಾರದ ಅದು ಬಂಗಾರ ಐತೆ ಅದ್ರಾಗ, ಬಂಗಾರ ಅದ, ಆದ್ರೆ ಅಗೋಚರ ಬಂಗಾರ, ಒಳಗೆ ಅದೃಶ್ಯ ಬಂಗಾರದ, ಅದನ್ನು ತೆಗೆದೇ ಗೊತ್ತಿಲ್ಲ. ಕೈಯಾಗ ಬಂಗಾರ ಕೊಟ್ಟರು ಸಹಿತ ಬಂಗಾರ ಅಂತ ಹೇಳಿದ ಸಹಿತ ಅದರ ಬಂಗಾರ ಅಂತ ತಿಳ್ಕೊಂಡು ನಾವು ಒಪ್ಪಿಕೊಂಡಿಲ್ಲ, ನಮ್ಮ ಮನಸ್ಸು ಒಪ್ಪಿಲ್ಲ, ಅದ್ರ ಯಾರಿಗೂ ಗೊತ್ತಿಲ್ಲ, ಯಾರು ತಿಳಿ ಹೇಳಿಲ್ಲ. ಅದು ರಸವಿದ್ಯೆ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇವತ್ತು ಎಷ್ಟೋ ಜನ ರಸವಿದ್ಯೆ ಮಾಡ್ತಾರೆ, ಬಟ್ ಸಕ್ಸಸ್ ಆಗೇ ಇಲ್ಲ. ಯಾತಕ್ಕಾಗಿಲ್ಲಪ್ಪ ಅಂದ್ರೆ ಈ ವಿದ್ಯೆ ಇವತ್ತು ಸಂಪೂರ್ಣ ನಶಿಸಿ ಹೋಗೈತ ಸರ್ಕಾರದ ಕಟ್ಟುಪಾಡುಗಳಿಂದ, ಕಟ್ಟು ನಿಯಮಗಳಿಂದ. ಆ ನಂತರ ಇದನ್ನು ಅದನ್ನು ಸರಿಯಾಗಿ ಹೇಳಿಕೊಡದ ಗುರುಗಳು ಸಿಗದೇ ಕಾರಣ, ಹೇಳಿಕೊಡೋ ಗುರುಗಳು ಸಿಗದೇ ಕಾರಣ ಈ ವಿದ್ಯೆ ಈಗ ಅಧಪತನಗೊಂಡು ಬಿಟ್ಟದ. ಆದ ಕಾರಣ ನನಗೇನು ಅನ್ನಿಸ್ತದಪ್ಪ ಅಂತಂದ್ರೆ, ನಿಮಗೊಂದು ಪ್ರಶ್ನೆ ಅದಲ್ಲ, ಏ ಬಂಗಾರ ಬಂಗಾರ ತೊಗೊಂಡು ಬಂಗಾರದ ಏನು ಸುಮ್ಮ ಸುಮ್ಮನೆ ಅಂತ ಭಾವನೆ ಬರ್ತೈತಲ್ಲ. ಇಲ್ಲ ರೀ, ಈ ನಿಮಗೆ ಯಾರಾದರೂ ನಿಮ್ಮ ಕೈಯಲ್ಲಿಟ್ಟು, ಯಾರಾದರೂ ನಿಮ್ಮ ಕೈಯೊಳಗೆ ಆರಿ ಮತ್ತು ಶಮಿಯನ್ನು ಎರಡೂ ಕೊಟ್ಟು ಬಂಗಾರ ತೊಗೊಂಡು ಬಂಗಾರದಂಗೆ ಇರೋಣ ಅಂದ್ರೆ ಅದು ಬಂಗಾರವೇ ನಿಮ್ಮ ಕೈಯಾಗ ಕೊಟ್ಟದ್ದು. ಹೇಗೆ ಒಂದು ಕಲ್ಲು ಕೊಟ್ಟು ಬಂಗಾರ ಕೊಟ್ಟೇನಂತಂದ್ರೆ ಆ ಕಲ್ಲೊಳಗೆ ಬಂಗಾರ ಐತಿ. ಹೆಂಗೆ ಒಂದು ಇದೇನು ಖನಿಜ, ಬಂಗಾರದ ಖನಿಜ ಹಟ್ಟಿಯೊಳಗೆ ಕೆ ಜಿ ಎಫ್ ಗೋಲ್ಡ್ ಫೀಲ್ಡ್ನೊಳಗೆ ಹೋದಾಗ ಬಂಗಾರದ ಖನಿಯೊಳಗೆ ಒಳಗೆ ಬಂಗಾರದ, ಅದು ಹಾಲಿನಲ್ಲಿರ್ತಕ್ಕಂಥ ತುಪ್ಪದಂತ ಗಂಧದ ಕೊಂಡೆಳರಿಗಿಂತ ಸುವಾಸನೆಯಂತೆ ಅದು ಆರಿ ಮತ್ತು ಅಂಜನದೊಳಗೆ ಅಪ್ಪಟ ಬಂಗಾರ ಅದ. ಬಟ್ ಅದು ಹೆಂಗದ ನಮಗೆ ಗೊತ್ತಿಲ್ಲ, ಅದನ್ನು ಮಾಡೋ ವಿಧಾನ ಗೊತ್ತಿಲ್ಲ, ಅದರೊಳಗಿಂದ ಬಂಗಾರವನ್ನು ಹೊರಡಿಸ್ತಕ್ಕಂಥ ವಿದ್ಯೆ ನಮಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಹಿರಿಯರು ಹೇಳಿಬಿಟ್ರು, ಬಂಗಾರದ ಬಂಗಾರ ತೊಗೊಂಡು ಬಂಗಾರದಂಗೆ ಇರ್ರಿ, ಬಂಗಾರ ತೊಗೊಂಡು ಬಂಗಾರದಂಗೆ ಇರ್ನು ಅಂತ ಹೇಳಿದ್ರಲ್ಲ, ಅದು ಹೇಳ್ಕೊಂತ ಬಂದರು, ಇದುವರೆಗೂ ಹೇಳ್ತಾ ಇದ್ದಾರೆ. ಬಟ್ ಅದರಲ್ಲಿ ಬಂಗಾರ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕೆ ಈಗ ನಾನು ಇದನ್ನು ಹೇಳೋ ಹೊತ್ತಿಗೆ ವಿಜಯದಶಮಿ ಮುಗಿತಾ ಇದೆ. ವಿಜಯದಶಮಿಯ ದಿನ ಇವತ್ತು ಎಷ್ಟು ಒಂಬತ್ತೂವರೆ ಗಂಟೆಗೆ ನಾನು ಇದನ್ನು ಮಾಡ್ತಾಯಿದ್ದೀನಿ ವಿಡಿಯೋವನ್ನು. ಅದಕ್ಕೂ ಯಾಕೋ ಒಂದು ಪ್ರೇರೇಪಣೆ ಆಯ್ತು. ಯಾಕಂದರೆ ಇದನ್ನು ಹೇಳದೆ ಹೋದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡು. ಆದಾಗೆ ಮತ್ತು ಅಲ್ಲಿ ಮುಳುಗುವ ಟೈಮಿಗೆ ಯಾಕೆ ಹೇಳಕ್ಕೆ ಹತ್ತೀನಪ್ಪ ಅಂತಂದ್ರೆ, ಮತ್ತು ಇದರಿಂದ ನಿಮಗೆ ಏನೇನೋ ಭಾವನೆಗಳು ಬರ್ತಾವೆ ಹಿಡ್ಕೊಂಡಾಗ, ಅದಕ್ಕೆ ಇನ್ನು ಮತ್ತೆ ಮುಂದಿನ ವರ್ಷ ಮಟ್ಟ ಮರ್ತು ಬಿಟ್ಟಿರ್ತೀರಿ, ಹೌದಾ? ಆದ ಕಾರಣ ಈಗ ನಾ ಇದನ್ನು ಹೇಳ್ತಾ ಇದ್ದೀನಿ, ನೀವೇನು ಇವತ್ತಿನ ದಿನ ಎರಡೂ ತಪ್ಪಲನ್ನು, ಎರಡು ಸೊಪ್ಪನ್ನು ಹಿಡಿದುಕೊಂಡು ಬಂಗಾರ ತೊಗೊಂಡು ಬಂಗಾರದಂಗಿರೋಣ ಅಂತ ಏನು ಒದರಿದ್ರಲ್ಲ, ನೀವು ಸುಳ್ಳು ಮಾತಾಡಿಲ್ಲ ರೀ, ಖರೇನ ಮಾತಾಡಿದ್ದೀರಿ, ಬಂಗಾರನ ಕೊಟ್ಟಿದ್ದೀರಿ. ಆದರೆ ನಿಮ್ಗೆ ಇದ್ರಾಗ ಇದ್ದದ್ದು ಬಂಗಾರ ಅಂತ ಗೊತ್ತಿಲ್ಲ ಅಷ್ಟೇ. ಅದಕ್ಕೆ ಸುಮ್ಮನೆ ಅದು ಏನಪ್ಪ ಅಂತ ತಿಳ್ಕೊಂಡು ನಿಮ್ಗೆ ಅನಿಸ್ತದೆ ಅಷ್ಟೇ. ನೀವು ಕೊಟ್ಟದ್ದು ಬಂಗಾರನೇ, ಅವ್ರು ತೊಗೊಂಡದ್ದು ಬಂಗಾರನ. ಆದ್ರೆ ಒಂದಿಷ್ಟು ಅಂಶ, ಪೂರ್ಣ ಬಂಗಾರ ಇರೋದಿಲ್ಲ, ಅದರಾಗ ಬಂಗಾರ ಮಾಡ್ತಕ್ಕಂಥ ಒಂದು ಒಂದು ಅತ್ಯುತ್ತಮ ರಸಾಯನ ಈ ಎರಡು ತಪ್ಪಲಿನೊಳಗದ. ಅದಕ್ಕೆ ನೀವು ಬಂಗಾರನೇ ತೊಗೊಂಡಿದ್ದೀರಿ, ಬಂಗಾರವನ್ನೇ ಹಿಡ್ಕೊಂಡಿದ್ದೀರಿ, ಬಂಗಾರವನ್ನು ಬಂಗಾರದ ವಾಸನೆನೇ ತೊಗೊಂಡಿದ್ದೀರಿ. ಅದ್ಭುತ. ನಮ್ಮ ಹಿರಿಯರು ಬಿಚ್ಚಿ ಏನು ಹೇಳಿಲ್ಲ, ಮುಚ್ಚಿಟ್ರು ಮುಚ್ಚಿಟ್ರು. ಹೀಗಾಗಿ ಮುಚ್ಕೊಂಡ ಅದು ಅದು ನಾನು ಇಷ್ಟು ದಿವಸ ಮುಚ್ಚಿಟ್ಟಿದ್ದೆ. ಎಷ್ಟು ವರ್ಷ? ಎಪ್ಪತ್ತಿಯಲ್ಲೇ ಎಪ್ಪತ್ತಿಯಲ್ಲೇ ಈಗ ಐವತ್ತೈದು ವರ್ಷಗಳಿಂದ ಗೊತ್ತಿರೋ ಜ್ಞಾನವನ್ನು ನಾನು ಇದುವರೆಗೆ ಯಾರ ಮುಂದೆ ಹೇಳಿದ್ದಿಲ್ಲ. ಹೌದಲ್ಲ ಅಂತ ನಕ್ಕೊಂತ ನಕ್ಕೊಂತಿರ್ತಿದ್ದೆ. ಬಂಗಾರ ತೊಗೊಂಡು ಬಂಗಾರದಂಗೆ ಇರೋಣ ಅಂದಾಗ ನನಗೆ ಮಜಾ ಅನ್ನಿಸ್ತಿತ್ತು, ಅದು ಕರೆ ಐತಿ ಅಂತ ಅನಿಸ್ತಿತ್ತು, ಅವೆಲ್ಲ ತಪ್ಪಲ ಅಂತ ತಿಳ್ಕೊಂಡ್ರಲ್ಲ ಅನಿಸ್ತಿತ್ತು ಅಂತೂ ಸುಮ್ಮನೆ ಇದ್ದೆ. ಇವತ್ತು ಅದನ್ನು ಡಿಸ್ಕ್ಲೋಸ್ ಮಾಡೋ ಕಾಲ ಬಂದಿದೆ. ಹಿಂಗೆ ಎಷ್ಟೋ ವಿದ್ಯೆಗಳು ನನಗೆ ಗೊತ್ತದವ, ಆದರೆ ಏನೂ ಗೊತ್ತಿರೋದು ಡಾಮ್ ಡಾಮ್ ಡಂಗರ ಹೊಡ್ಕೊಂತ ಎಲ್ಲ ಒಂದಿಷ್ಟು ಪೇಪರ್ನಾಗ ಎಲ್ಲ ಒಂದಿಷ್ಟು ಬುಕ್ದಾಗ ಓದಿ ಇದು ನನಗೆ ನಾನಾ ನಮ್ಮ ಸಂಸ್ಥಾದಿಂದ ನಾವು ಕಂಡ್ಕೊಂಡಿದ್ದೀವಿ, ನಮ್ಮದೇ ಇದು ಇದು ಅಂತ ತಿಳ್ಕೊಂಡು ಹೇಳ್ಕೊಳ್ತಾ ಮಂದಿರ ಕಂಡು ನನಗೆ ಭಾಳ ಬೇಜಾರು ಅನಿಸುತ್ತೆ. ಕೆಲವೊಂದು ಪೇಟೆಂಟನ್ನು ತೊಗೊಂಡಾರೆ, ಕೆಲವೊಂದು ಕೆಲವು ಸೊಪ್ಪುಗಳ ಬಗೆಗೆ, ಕೆಲವು ವಿದ್ಯೆಗಳ ಬಗ್ಗೆ ಪೇಟೆಂಟು ತೊಗೊಂಡಿದ್ದಾರೆ. ಇದು ಯಾರ ಪೇಟೆಂಟಿಗೂ ಸಿಗಲಾರದ ವಸ್ತು ಅದ ರೀ. ಕಾರಣ ನಮ್ಮದೇ ಆದ ಒಂದು ಅದ್ಭುತ ವಿದ್ಯೆ ನಮ್ಮೊಳಗೆ ಇದ್ದರೂ ಕೂಡ ನಾವು ಅದನ್ನು ಬಳಕೆ ಮಾಡಿಕೊಳ್ಳದೆ ಹೋಗಿವೇನಂತ ನನಗೇನು ವಿಷಾದ ಅನಿಸೋದಿಲ್ಲ. ಯಾಕಂದರೆ ಸುಲಭವಾಗಿ ನಿಮಗೆ ಬಂಗಾರ ಮಾಡ್ತಕ್ಕಂಥ ಇದರಿಂದ ಬಂಗಾರ ತೆಗಿತಾಗ ವಿದ್ಯೆ ಗೊತ್ತಾಗಿದ್ರೆ ನೀವು ಯಾರೂ ಹಾಂ ಏನು ಕೆಲಸ ಮಾಡ್ತಿದ್ದಿಲ್ಲ. ಬರೀ ಸುಮ್ಮನೆ ಸೊ ಒಂದು ಬಿಟ್ಟಿ ಭಾಗ್ಯ, ಸರ್ಕಾರ ಕೊಡ್ತಕ್ಕಂಥ ಬಿಟ್ಟಿ ಭಾಗ್ಯಕ್ಕನ ಇವತ್ತು ದುಡಿಯತಕ್ಕಂಥ ಆಳುಗಳು ಸಿಗವಲ್ರು. ಹಾಂ ಯಾರು ಕೆಲಸ ಮಾಡಾಕ್ತಾ ಇರಲ್ಲ. ಪರಿಶ್ರಮ ರಹಿತ ಸಂಪತ್ತನ್ನು ಗಳಿಸೋದ್ರಾಗ ಎಲ್ಲರೂ ಇದು ಮಗ್ನರಾಗ್ಯಾರ. ಮತ್ತು ಇದಟ ಬಂಗಾರ ಆರಿಯಿಂದ, ಶಮಿಯಿಂದ, ಕೆಂಪುಲೂರು ಸರದಿಂದ, ಮೂರನೇ ಮಂಗಳೂರಿನಿಂದ, ಮಂಗಳೂರಿಯಿಂದ, ಆನಂತರ ಕೆಂಪು ಚಿತ್ರಮೂಲದಿಂದ, ಮಣಿ ಮಣಿಶಿಲೆಯಿಂದ, ಹರದಾಳದಿಂದ, ಪಾರಸದಿಂದ ಇವಾಗೆಲ್ಲ ಬಂಗಾರ ಸಿಗುತ್ತಾ ಅಂತ ಬಂಗಾರ ತೆಗೆದೆಲ್ಲ ಗೊತ್ತಾಗ್ಬಿಟ್ಟಿದ್ರೆ ಏನು ಗತಿ ಇತ್ತು? ಕಾರಣ ಏನದ ಸರಿನ ಅದ. ದೇವರು ಎಲ್ಲರನ್ನು ಎಲ್ಲಿಟ್ಟಾನ ಅಲ್ಲೇ ಇಟ್ಟಾನ. ಯಾವಾಗ ಯಾವಾಗ ಡಿಸ್ಕ್ಲೋಸ್ ಮಾಡಬೇಕು, ಯಾವಾಗ ಮಂದಿಗೆ ತಿಳಿಸ್ಬೇಕು ಅನ್ನೋದು ನಮಗಿಂತ ಹೆಚ್ಚಿಗೆ ಆ ಪರಮಾತ್ಮ ಗೊತ್ತದ. ಇರಲಿ, ಇಂಥದ್ದೊಂದು ಅಭೂತಪೂರ್ವ ಒಂದು ಸಂಪತ್ತನ್ನು ನಮ್ಮ ಮಗ್ಲ, ನಮ್ಮ ಕೈಯಾಗ, ಮತ್ತೊಬ್ಬರ ಎಷ್ಟೋ ಕೈಯೊಳಗೆ ಅದು ಬಂದರೂ ಕೂಡ ಆ ಸಂಪತ್ತು ಸಂಪತ್ತಂತ ನಮಗೆ ಅನಿಸದೇ ಹೋಗಿದ್ದು ಎಷ್ಟು ದುರಂತಲ್ಲ. ಸೊ ಇನ್ನೂ ಅನೇಕ ಇದೆ. ಇದ್ರ ಬಗೆಗೆ ಅತ್ಯಂತ ಡಿಟೇಲಾಗಿ ಹೇಳಬೇಕಂದ್ರೆ ಒಂದು ಎರಡು ತಾಸಾಗತ್ತೆ ರೀ, ಎರಡು ತಾಸಾಗುತ್ತೆ. ನಾನು ಮಹಾಜ್ಞಾನಿ ಅಂತ ನಾನು ನಿಮ್ಮ ಮುಂದೆ ಡಿಸ್ಕ್ಲೋ ಏನೋ ನಾನು ತೋರಿಸ್ಕೊ ಎಕ್ಸ್ಪೋಸ್ ಮಾಡಿಕೊಡೋದಿಲ್ಲ ನನ್ನನ್ನು. ಬಟ್ ಭಾಳ ವಿದ್ಯೆ ತಿಳ್ಕೊಂಡೇನಿ. ಈಗೇನು ಸಾಕಷ್ಟು ಏನು ಸಾವಿರಾರು ಲಕ್ಷಗಟ್ಟಲೆ ಯೂಟ್ಯೂಬರ್ಸ್ ಅದಾರಲ್ಲ, ಇಲ್ಲಿ ತಟ್ಟು ಹೇಳ್ತೀನಿ, ಇವರಿಗೆಲ್ಲರಿಗಿಂತೂ ಒಂದು ಹತ್ತಿಪ್ಪತ್ತು ಪಟ್ಟು ಜಾಸ್ತಿ ವಿದ್ಯೆ ನಾ ತಿಳ್ಕೊಂಡೀನಿ. ಆದ್ರೆ ಅದನ್ನು ಯಾಕೋ ಅದನ್ನು ಪೂರ್ಣ ಮನಸ್ಸಿನಿಂದ, ಬಿಚ್ಚು ಮನಸ್ಸಿನಿಂದ ಯೂಟ್ಯೂಬ್ನಾಗ ಹಾಕೋಕ್ಕೂ ಮನಸ್ಸು ಬರವಲ್ದು. ಯಾರು ಹಾಕ್ತಾರಲ್ಲ ಇಂಥದ್ರ ಬಗ್ಗೆಗೆ ಎಲ್ಲ ಇವನ ಏನು ತಿಳ್ಕೊಳ್ಳೋದು ಹಾಕಿದ್ರಲ್ಲ ನಾನು ತಿಳಿಸ್ಬೇಕಂತ ಹೋಗ್ತೀನಿ. ಹಿಂಗೆ ಹಾಗೆ ನಡೆದತ್ತ. ಇರಲಿ, ಇಂದಿಷ್ಟು ಈ ಜ್ಞಾನ ತಿಳ್ಕೊಂಡ್ರೆ ನಿಮಗೆ ಹೆಂಗೆ ಅನ್ನಿಸ್ತದೆ ಹೇಳ್ರಿ. ಅದಕ್ಕೆ ನಮ್ಮ ಪದ್ಧತಿಗಳನ್ನು, ನಮ್ಮ ಆಚರಣೆಯನ್ನು, ನಮ್ಮ ಸಂಪ್ರದಾಯಗಳನ್ನು ನಾವು ಗೌರವಿಸೋರಿ. ಬೇವಿನ ಗಿಡದಾಗ ಎಷ್ಟು ಶಕ್ತಿ ಗೊತ್ತದಲ್ಲ ನಿಮಗೆ? ಬೇವಿನ ತೊಪ್ಪಲಿನೊಳಗೆ, ಮಾವಿನ ತೊಪ್ಪಲಿನೊಳಗೆ, ಅದು ಬಿಡ್ರಿ, ಗೋವಿನ ಜೋಳ, ಗೋವಿನ ಜೋಳ ಅಂತೀವಲ್ಲ, ಮೆಕ್ಕೆತೆನಿ ಅಥವಾ ಕಾರ್ನ್ಸ್ ಅಂತೀವಲ್ಲ, ಕಾರ್ಣದ ಕೂದಲು, ಕಾರ್ನ್ ಸಿಲ್ಕ್ ಅಂತೀವಿ, ಅತ್ಯದ್ಭುತ ಸಿದ್ಧಿ ಅದರಿ ಅದು. ಎಷ್ಟು ರೋಗ ಗುಣಪಡಿಸೋದು ನಿಮ್ಗೆ ಗೊತ್ತಿಲ್ಲ ರೀ. ಅದು ಸರ್ವರೋಗ ಸಂಜೀವಿನಿ ರೀ. ಹಂಗೆ ಇದು ಆರಿ ಮತ್ತು ಶಮಿ ಕೂಡ ವರ್ಷಕ್ಕೊಮ್ಮೆ ಇದೇ ಕಾಲಕ್ಕೆ ಅದನ್ನ ಕೈಯಾಗ ಬಂದು ಕೈಯಾಗ ಅಡ್ಡಾಡಿ ಹೋದ್ರೆ ಬರೀ ಅದರ ಸ್ಪರ್ಶದಿಂದ ನಾವು ಪುನೀತರಾಗ್ತೀವಿ. ಎಷ್ಟೋ ರೋಗ ಹೋಗ್ತಾವ್ರಿ. ಹ್ಞೂ ನಾವು ಸಂಕ್ರಮಣದಾಗ ಎಳ್ಳು ಬೆಲ್ಲ ತಿಂತೀವಿ, ಆನಂತರ ಎಳ್ಳು ಅರಿಶಿನ ಹಚ್ಕೊಂಡು ಸ್ನಾನ ಮಾಡ್ತೀವಿ. ಇವೆಲ್ಲ ಅದ್ಭುತದ ರೀ. ಬರ್ತಕ್ಕಂಥ ಬದಲಾವಣೆಗೆ, ಭೌಗೋಳಿಕ ಬದಲಾವಣೆ, ಶಾರೀರಿಕ ಬದಲಾವಣೆ, ಮತ್ತು ಕಾಲಗಳ ಬದಲಾವಣೆಗೆ ತಕ್ಕಂತೆ ನಮ್ಮ ಹಿರಿಯರು ನಮ್ಮೊಡನೆ ಅನೇಕ ಪದ್ಧತಿ, ಸಂಪ್ರದಾಯ, ಆಚರಣೆಗಳನ್ನ ರೂಢಿ ಮಾಡಿಸಿ ಹಚ್ಚಿದ್ರು. ನಾವೆಲ್ಲ ಮೂಢನಂಬಿಕೆ ಅಂತೀವಿ, ಬೈಕೊಂಡಿವಿ ನಮ್ಮವ್ರನ್ನ. ನಮ್ಮ ಹಿರಿಯರನ್ನ ನಾವೇ ಬೇಕು ಅಂತೀರಿ. ಸುಡುಗಾಡು ಏನು ಮಾಡ್ಯಾರ? ಅಂಧ ಅಂಧ ಶ್ರದ್ಧೆ, ಮೂಢನಂಬಿಕೆ ಅಂತೀವಿ ನಾವು ಅದಕ್ಕೆ. ದೊಡ್ಡ ಮಹಾ ಶಾನ್ಯಾರು ನಾವು. ಹ್ಞೂ ಭಾಳ ಶಾನ್ಯಾರ್ದೀವಲ್ಲ ನಾವೆಲ್ಲರೂ. ಹೆಂಗೆ ಶಾನ್ಯಾರ್ದೀವಪ್ಪ ಅಂದ್ರೆ ಶಾನ್ಯ ಶಾನ್ಯ ಶಿಂತ್ರ ಪಡ್ಲ ಮತ್ತೇನಂತ. ಶ್ರೀ ಗುರುದೇವ್.